ಎಲ್ಲರಿಗೂ ನಮಸ್ಕಾರ. Shree Raghavendra swamy mahime YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇದೇ ಜನವರಿ ಇಪ್ಪತ್ತೊಂಬತ್ತನೆಯ ತಾರೀಕು ಅಮಾವಾಸ್ಯೆ ಇದೆ. ಈ ಅಮಾವಾಸ್ಯೆಯನ್ನ ಮಾಘಿ ಅಮಾವಾಸ್ಯೆ ಅಥವಾ ಮೌನಿ ಅಮಾವಾಸ್ಯೆ ಅಂತ ಕರೀತಾರೆ. ಹಾಗಾದ್ರೆ ಅಮಾವಾಸ್ಯೆ ತಿಥಿ ಯಾವಾಗ ಪ್ರಾರಂಭವಾಗುತ್ತೆ, ಯಾವಾಗ ಮುಕ್ತಾಯವಾಗುತ್ತೆ, ಮತ್ತೆ ಆ ದಿನ ವಿಶೇಷವಾಗಿ ಯಾವ ರೀತಿ ಆಚರಣೆ ಮಾಡಬೇಕು, ಕೆಲವೊಂದು ಸಣ್ಣ ದಾನಗಳನ್ನ ಮಾಡೋದ್ರಿಂದ ತುಂಬಾ ಒಳ್ಳೆ ಪ್ರಯೋಜನಗಳು ನಮ್ಗೆ ಸಿಗುತ್ತೆ. ಅತಿ ಮುಖ್ಯವಾಗಿ pithrudoshanovarane ಗಾಗಿ ಆ ದಿನ ಈ ಚಿಕ್ಕ ಚಿಕ್ಕ ಕೆಲಸಗಳನ್ನ ಮಾಡಿದ್ರೆ ಸಾಕು. ತುಂಬಾ ಯೋಗಗಳಿಂದ ಕೂಡಿರೋ ಆ ದಿನ ತಪ್ಪದೇ ಈ ಕೆಲಸಗಳನ್ನ ಮಾಡಿ. ಮೊದಲಿಗೆ ಅಮಾವಾಸ್ಯೆ ತಿಥಿ ಯಾವಾಗ ಪ್ರಾರಂಭವಾಗುತ್ತೆ, ಯಾವಾಗ ಮುಕ್ತಾಯವಾಗುತ್ತೆ ಬನ್ನಿ ತಿಳ್ಕೊಳ್ಳೋಣ. ಇಪ್ಪತ್ತೆಂಟನೆಯ ತಾರೀಕು ಅಂದರೆ ಇವತ್ತಿನ ದಿನ ಸಂಜೆ ಏಳು ನಲವತ್ತಕ್ಕೆ ಅಮಾವಾಸ್ಯೆ ತಿಥಿ ಪ್ರಾರಂಭವಾಗುತ್ತೆ. ಇಪ್ಪತ್ತೊಂಬತ್ತನೆಯ ತಾರೀಕು ಬುಧವಾರ ಸಂಜೆ ಆರು ಗಂಟೆ ಐದು ನಿಮಿಷಕ್ಕೆ ಅಮಾವಾಸ್ಯೆ ತಿಥಿ ಮುಕ್ತಾಯವಾಗಿ ಬಿಡುತ್ತೆ. ಅಂದ್ರೆ ನಮ್ಗೆ ಹಾಗಾಗಿ ನಮಗೆ ಬುಧವಾರನೇ ಪೂರ್ತಿ ಅಮಾವಾಸ್ಯೆ ಸಿಗೋದು ಇಪ್ಪತ್ತೊಂಬತ್ತನೆಯ ತಾರೀಕು. ಹಾಗಾಗಿ ನೀವು ಸೋಮವಾರನೇ ಪೂಜೆಗೆ ಎಲ್ಲಾ ತಯಾರಿಗಳನ್ನ ಕೊಂಡ್ರೆ ತುಂಬಾ ಒಳ್ಳೆಯದು. ಪೂಜಾ ರೂಮ್ಗಳನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋದಾಗಿದ್ದು, ಯಾಕಂದ್ರೆ ಮಂಗಳವಾರ ಇಪ್ಪತ್ತೆಂಟನೆಯ ತಾರೀಕು ಪೂಜಾ ರೂಮ್ ಎಲ್ಲ ಕ್ಲೀನ್ ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ಸೋಮವಾರ ಸಂಜೆಯ ತನಕ ನೀವು ಪೂಜಾ ರೂಮ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳಿ. ಪೂಜಾ ಸಾಮಾನೆಲ್ಲ ತೊಳೆದು ಅಮಾವಾಸ್ಯೆ ಪೂಜೆಗೆ ಸಿದ್ಧತೆಯನ್ನ ಮಾಡ್ಕೋಬಹುದು. ಈ ದಿನ ಶಿವಯೋಗ ಮತ್ತೆ ಸಿದ್ಧಿಯೋಗ ಇರುತ್ತೆ. ಶಾಸ್ತ್ರದ ಪ್ರಕಾರ ಕೂಡ ಸಿದ್ಧಿಯೋಗವನ್ನ ಬಹಳ ಮಂಗಳಕರವಾದ ಯೋಗ ಎಂದು ಹೇಳಲಾಗುತ್ತೆ. ಆ ದಿನ ಶಿವನು ಪಾರ್ವತಿ ಸಮೇತವಾಗಿ ಕೈಲಾಸ ಪರ್ವತದ ಮೇಲೆ ಕುತ್ಕೊಂಡು ತನ್ನ ಭಕ್ತರನ್ನ ಆಶೀರ್ವಾದ ಮಾಡ್ತಾರೆ. ತುಂಬಾ ಒಳ್ಳೆಯ ಶುಭ ದಿನ ಆಗಿರೋದ್ರಿಂದ ಆ ದಿನ ನಾವು ಮಾಡುವಂತ ಪ್ರತಿಯೊಂದು ಕೆಲಸಕ್ಕೂ ಕೂಡ ಹೆಚ್ಚಿನ ಫಲ ಸಿಗುತ್ತೆ. ಮತ್ತೆ ನಾವೇನಾದ್ರೂ ಬೇಡ್ಕೊಂಡಿರುವಂತ ಬೇಡಿಕೆಗಳಾಗಿರ್ಲಿ ಅದು ಕೂಡ ತುಂಬಾ ಬೇಗನೆ ಈಡೇರುತ್ತೆ ಅನ್ನೋ ಒಂದು ನಂಬಿಕೆ. ಈ ಅಮಾವಾಸ್ಯೆಯ ವಿಶೇಷತೆ ಏನು ಗೊತ್ತಾ? ಆಧ್ಯಾತ್ಮಿಕ ಬೆಳವಣಿಗೆ ಮತ್ತು ಸ್ವಯಂ ಪಾಂಡಿತ್ಯಕ್ಕಾಗಿ ಮೌನದ ದಿನವನ್ನು ಇದು ಸೂಚಿಸುತ್ತೆ. ಅಂದ್ರೆ ಗುರು ಆದಿಶಂಕರಾಚಾರ್ಯರು ಮತ್ತು ಶ್ರೀ ರಮಣ ಶ್ರೀ ಮಹರ್ಷಿಗಳು ಇಬ್ಬರು ಮೌನವನ್ನ ಆತ್ಮ ಸಾಕ್ಷಾತ್ಕಾರ ಮತ್ತು ಮಾನಸಿಕ ಶಾಂತತೆಯ ಮಾರ್ಗವಾಗಿ ಅವರು ಒತ್ತಿ ಹೇಳ್ತಾರೆ. ಅಂದ್ರೆ ಮೌನಂ ಸರ್ವರ್ಥ ಸಾಧನಂ ಅನ್ನೋ ಮಾತು ನೀವು ಕೇಳಿರ್ತೀರಾ ಅಲ್ವಾ? ಜ್ಞಾನ ಮತ್ತು ಮೌನಕ್ಕೆ ಅಷ್ಟೊಂದು ಪ್ರಾಮುಖ್ಯತೆ ಇದೆ. ಹಾಗಾಗಿನೇ ಈ ಅಮಾವಾಸ್ಯೆಯನ್ನ ಮೌನಿ ಅಮಾವಾಸ್ಯೆ ಎಂದು ಕೂಡ ಕರೆಯುತ್ತಾರೆ. ಸಾಧ್ಯವಾದಷ್ಟು ಆ ದಿನ ದೇವರ ಧ್ಯಾನ ಮಾಡ್ತಾ, ಪ್ರಾರ್ಥನೆಯನ್ನ ಮಾಡ್ತಾ, ಜಪತಪಗಳನ್ನ ಮಾಡ್ತಾ ಮೌನವಾಗಿರುವುದು ತುಂಬಾನೇ ಒಳ್ಳೆಯದು. ಅಮಾವಾಸ್ಯೆ ಬುಧವಾರ ಇದ್ರೂ ಕೂಡ ಈ ದಿನ ಶಿವನನ್ನ ಆರಾಧನೆ ಮಾಡಬೇಕು. ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮೊದಲೇ ಎದ್ದು ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡಿ ಪೂಜಾ ಸಿದ್ಧತೆಯನ್ನೆಲ್ಲ ಮಾಡ್ಕೋಬೇಕು. ನಮ್ಗೆ ಉದಯ ಕಾಲದಿಂದನೇ ಅಮಾವಾಸ್ಯೆ ತಿಥಿ ಇರೋದ್ರಿಂದ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೂ ಕೂಡ ನೀವು ಪೂಜೆಯನ್ನ ಮುಗಿಸ್ಬೋದು, ಅಥವಾ ಸಂಜೆ ಆರು ಗಂಟೆ ಒಳಗಾಗಿ ಕೂಡ ನೀವು ಪೂಜೆನ ಮಾಡಬಹುದು. ಆ ದಿನ ರಾತ್ರಿ ಹತ್ತು ಗಂಟೆ ಇಪ್ಪತ್ತು ನಿಮಿಷದ ವರೆಗೂ ಕೂಡ ಸಿದ್ಧಿಯೋಗ ಇರುತ್ತೆ. ಆದಷ್ಟು ಸಂಜೆ ಆರು ಗಂಟೆ ಒಳಗಾಗಿ ಪೂಜೆ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ವಿಶೇಷವಾದ ಪೂಜೆ ಅಂತ ಏನೂ ಇಲ್ಲ. ಮನೆಯಲ್ಲಿ ಸಿಹಿ ಪೊಂಗಲನ್ನ ಮಾಡಿ ಅಥವಾ ಯಾವುದೇ ಸಿಹಿ ಪದಾರ್ಥವನ್ನ ಮಾಡಿ ದೇವರಿಗೆ ನೈವೇದ್ಯ ಇಟ್ಟು ಬಿಲ್ವ ಪತ್ರೆಗಳಿಂದ ಶಿವನನ್ನ ಅರ್ಚನೆ ಮಾಡ್ಕೊಳ್ಳಿ. ಅಂದ್ರೆ ನೂರ ಎಂಟು ಸಲ ಓಂ ನಮಃ ಶಿವಾಯ ಅಂತ ಹೇಳ್ತಾ ಬಿಲ್ವಾರ್ಚನೆ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಸಾಧ್ಯ ಆಗಲ್ಲ ಅಂತ ಅನ್ನೋರು ಮನೆಯಲ್ಲಿ ಪೂಜೆಯನ್ನ ಮಾಡಿ ದೇವಸ್ಥಾನಕ್ಕಾದ್ರೂ ಬಿಲ್ವ ಪತ್ರೆಯನ್ನ ಕೊಡ್ಬೋದು ಶಿವನ ದೇವಸ್ಥಾನಕ್ಕೆ. ತುಂಬಾ ಒಳ್ಳೆಯದು. ಯಾರಿಗೆ ಒಂದು ಹಣದ ಸಮಸ್ಯೆ ಇದ್ರೂ ಕೂಡ ಅದು ನಿವಾರಣೆ ಆಗುತ್ತೆ. ಬಿಲ್ವ ಪತ್ರೆನ ಸಾಕ್ಷಾತ್ ಮಹಾಲಕ್ಷ್ಮಿ ಅಂತ ಹೇಳ್ತಾರೆ. ಮನೆಯಲ್ಲಾಗ್ಲಿ ದೇವಸ್ಥಾನದಲ್ಲಾಗ್ಲಿ ಬಿಲ್ವ ಪತ್ರೆನ ಪೂಜೆಗೆ ಉಪಯೋಗಿಸಿ. ಅದನ್ನ ತಗೊಂಡು ನೀವು ಜೇಬಲ್ಲಾಗ್ಲಿ ಪರ್ಸಲ್ಲಾಗ್ಲಿ ಅಥವಾ ನಿಮ್ಮ ಕ್ಯಾಶ್ ಬಾಕ್ಸ್ ಅಲ್ಲಾಗ್ಲಿ ಇಟ್ಕೊಳ್ಳೋದ್ರಿಂದ ಒಳ್ಳೆ ಧನ ಆಕರ್ಷಣೆ ಆಗುತ್ತೆ. ಅಲ್ಲದೆ ಪಿತೃದೋಷ ನಿವಾರಣೆಗೂ ಕೂಡ ಈ ದಿನ. ಮನೆಯಲ್ಲಿ ಪೂಜೆ ಎಲ್ಲ ಆದ್ಮೇಲೆ ನಿಮ್ಮ ಕೈಲಾದಷ್ಟು ಏನಾದ್ರೂ ಒಂದು ತಿಂಡಿಗಳನ್ನ ಮೂಕ ಪ್ರಾಣಿಗಳಿಗೆ ತಿನ್ಸೋ ಅಂತದ್ದು, ಹಸುಗೆ ಬಾಳೆಹಣ್ಣು, ಚಪಾತಿ ಇದನ್ನ ಕೊಡಬೇಕು. ಮತ್ತೆ ನಾಯಿಗಳಿಗೆ ಚಪಾತಿ, ಬನ್ನು, ಬಿಸ್ಕೆಟ್ ಈ ತರ ಏನಾದ್ರೂ ಕೊಡಿ. ಹಾಗೆ ಕಾಗೆಗೂ ಕೂಡ ಅಷ್ಟೇ ನೀವು ತಿನ್ನೋದಕ್ಕೆ ಏನಾದ್ರೂ ಕೊಡಬೇಕು. ಈ ದಿನ ನೀವು ಪ್ರಾಣಿ ಪಕ್ಷಿಗಳಿಗೆ ಅನ್ನದಾನ ಮಾಡೋದ್ರಿಂದ ಅದು ನಿಮ್ಮ ಪಿತೃಗಳಿಗೆ ಸಲ್ಲುತ್ತೆ. ಮನೆಯಲ್ಲಿ ಕೆಲವರು ಪಿತೃಪಕ್ಷ ಆಚರಣೆ ಇಲ್ಲ ಅಂತ ಹೇಳ್ತಾರೆ. ನಮ್ ಕಡೆ ಮಾಡೋದೇ ಇಲ್ಲ, ನಮಗ್ ಮಾಡಕ್ ಇಷ್ಟ ಇದ್ರೂನು ನಮ್ಮ ಹಿರಿಯರು ಇದನ್ನ ಪಾಲಿಸಿಲ್ಲ, ಹಾಗಾಗಿ ನಮ್ಗೆ ಮಾಡೋದಕ್ಕೆ ಭಯ ಆಗುತ್ತೆ ಅಂತ ಅನ್ನೋರು ಈ ರೀತಿ ಅಮಾವಾಸ್ಯೆ ದಿನಗಳಲ್ಲಿ ಮೂಕ ಪ್ರಾಣಿಗಳಿಗೆ ನೀವು ತಿನ್ನೋದಕ್ಕೆ ಏನಾದ್ರೂ ಕೊಡಿ. ಅದ್ರಲ್ಲೂ ಈ ರೀತಿ ಹಸು, ನಾಯಿ ಮತ್ತೆ ಕಾಗೆಗಳಿಗೆ ನೀವೇನಾದ್ರೂ ತಿನ್ನೋದಕ್ಕೆ ಕೊಡೋದ್ರಿಂದ ಅದು ನಿಮ್ಮ ಪಿತೃದೋಷವನ್ನ ನಿವಾರಣೆ ಮಾಡುತ್ತೆ. ತಪ್ಪದೆ ಈ ಒಂದು ಮೌನಿ ಅಮಾವಾಸ್ಯೆ ದಿನ ಈ ಒಂದು ಚಿಕ್ಕ ಕೆಲಸ ನೀವು ಮಾಡೋದ್ರಿಂದ ಪಾರ್ವತಿ ಪರಮೇಶ್ವರನ ಜೊತೆಗೆ ನಿಮ್ಮ ಪಿತೃಗಳ ಆಶೀರ್ವಾದ ಕೂಡ ನಿಮ್ಗೆ ಸಿಗುತ್ತೆ. ದೇವರ ಆಶೀರ್ವಾದಕ್ಕಿಂತ ಪಿತೃಗಳ ಆಶೀರ್ವಾದನೇ ಮುಖ್ಯ. ಜೀವನದಲ್ಲಿ ಏಳಿಗೆ ಅನ್ನೋದು ಇರಬೇಕು ಅಂದ್ರೆ ಪಿತೃದೋಷ ನಿವಾರಣೆ ಮಾಡ್ಕೊಳ್ಳೋದು ತುಂಬಾ ಮುಖ್ಯ. ನಿಮ್ಮೆಲ್ಲರಿಗೂ ಮೌನಿ ಅಮಾವಾಸ್ಯೆಯ ವಿಶೇಷತೆ ಮತ್ತು ಆಚರಣೆಯನ್ನ ಚಿಕ್ಕದಾಗಿ ತಿಳಿಸಿದ್ದೀನಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಅನುಕೂಲವಾಗಿದೆ ಎಂದು ಭಾವಿಸಿದ್ದೇನೆ. ಈ ವಿಡಿಯೋ ಇಷ್ಟವಾದರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ friends. Take care, bye bye.